ಹಾಗೆ ನಮ್ಮ ಮಂಡ್ಯ ಲೋಕಿ ಅವರ ಕಡೆಯಿಂದ ಈ ಒಂದು ಬ್ಯೂಟಿಫುಲ್ ಗಿಫ್ಟ್.
ಒಂದ್ ಒಂದ್ ನಿಮಿಷ. ಹಾಗೆ ಇವತ್ತಿನ ಮೇನ್ ಸ್ಪಾನ್ಸರ್ ಆದಂತಹ ಮೆಜೆಸ್ಟಿಕ್ ಪ್ರೈಡ್ ಅವರ ವತಿಯಿಂದ ಕೂಡ ಒಂದು ಸನ್ಮಾನ. ಹೇಳಾಯ್ತು. ಹಾಗೆ ಮೆಜೆಸ್ಟಿಕ್ ಪ್ರೈಡ್ ಇವತ್ತಿನ ಮೇನ್ ಸ್ಪಾನ್ಸರ್ ರಮೇಶ್ ಅವರ ಕಡೆಯಿಂದ ಒಂದು ಸನ್ಮಾನ. ದಯವಿಟ್ಟು ಸ್ಟೇಜ್ ಮೇಲೆ ಬಿಡಬೇಡಿ ಯಾರು, ಪ್ಲೀಸ್, ಇಲ್ಲಿ ಕೇಳ್ಕೊತೀನಿ. ದಯವಿಟ್ಟು darshan ಸರ್ ಒಂಚೂರು ಉಸಿರಾಡಕ್ಕಾದ್ರೂ ಬಿಡಿ ಪ್ಲೀಸ್. ಮಂಡ್ಯದ ಎಲ್ಲ celebrities, thank you, thank you so much. ಒಂದ್ ಸ್ವಲ್ಪ ದೂರವಾಗಿ ಪ್ಲೀಸ್, ನಿಮಗೆ ಹಾನಿ ಆಗುತ್ತೆ.
ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಗ್ರ್ಯಾಂಡ್ ರಿಲೀಸ್ ಆಗ್ತಾ ಇದೆ ನಮ್ಮ katera ಸಿನಿಮಾ. ನಾವೆಲ್ಲರೂ ಹೋಗಿ ನೋಡೋಣ, katera ಹಬ್ಬ ಮಾಡೇ ಬಿಡೋಣ.
ಮಂಡ್ಯ ಖುಷಿ ಆಯ್ತಾ? ತುಂಬಾ ಖುಷಿಯಾಗಿರೋ ಬರ್ಲಿ ವಿಸಿಲ್ಗಳು, ಸಾಕಾಗಲ್ಲ. Thank you, thank you, thank you so much Mandya.